ಹಾ, ಬಂದೆ ಬಂದೆ ಬಂದೆ. ಗೈವೇರ್ ಹಿಡಿದ್ಬಿಟ್ಟವೆ.
ಹ್ಮ್. ಗೈವೇರ್ ಹಿಡ್ದು ಹಿಡಿದಿಲ್ಲ ಅಂದ್ರೆ ಇನ್ನು ಮುಂದೆ ಬರೋದು ಗಾಡಿ.
ಹಾ, ಇನ್ನು ಮುಂದೆ ಬರೋದು ಅದು ಮತ್ತೆ ಆ ರಾಡ್ ಹಿಡಿದ್ರೆ.
ಹಾ, ರಾಡ್ ಹಿಡ್ದು.
ಏಯ್ ಕರೆ, ಇದು ಕೈ ವೈರು ರಾಡ್ ಇಲ್ಲ ಅಂದ್ರೆ ಇನ್ನು ಮುಂದೆ ಬರೋದು ಈ ಗಾಡಿ. ಇವು ಹಿಡಿದು ಬಿಟ್ಟವೆ ಇಲ್ಲಿ. ಹಾ, ಕೈ ವೈರ್ ಹಿಡಿದಿವೆ. ಹ್ಮ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.